ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತು ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ನಾಲ್ಕು ಸಾವಿರ ಬಿಡುಗಡೆ ಆಗ್ತಾ ಇರುವಂಥದ್ದು. ಯಾಕೆ ಇಲ್ಲಿ ಏನು ಸಾಯಂಕಾಲ ಬಿಡುಗಡೆ ಆಗಲ್ವ? ಹಾಗಾದರೆ ಬೆಳಿಗ್ಗೆ ಮಾತ್ರ ಬಿಡುಗಡೆ ಆಗುತ್ತಾ? ಒಂದಿಷ್ಟು ಜನ ಈ ಪ್ರಶ್ನೆಯನ್ನು ಕೇಳ್ತಾರೆ. ಡೆಫಿನೆಟ್ ಆಗಿ ಇಲ್ಲಿ ಬೆಳಗಾ ಮುಚ್ಚೆ ಬೆಳಗಿನ ಜಾವದಲ್ಲಿ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಒಂದಿಷ್ಟು ಪ್ರಶ್ನೆಗಳಿಲ್ಲಿ ಜನರ ಮೈಂಡಲ್ಲಿರುವಂಥದ್ದು. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನನಗೆ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದರು ನಿನ್ನೆ, ಮೊನ್ನೆ, ಇಂದು ಇಂದು ಕೂಡ ಬೆಳಿಗ್ಗೆನೂ ಕೂಡ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾಯಿದ್ರು. ಏನು ಸರ್ ಇದು, ಸರ್ಕಾರದಿಂದ ಏನು ರೆಸ್ಪಾನ್ಸ್ ಕೂಡ ಬರ್ತಾ ಇಲ್ಲ, ನಯಾ ಪೈಸೆ ಕೂಡ ಬಿಡುಗಡೆ ಕೂಡ ಆಗ್ತಾ ಇಲ್ಲ, ಏನು ನಮ್ಗೆ ಅರ್ಥ ಆಗ್ತಾ ಇದೆ ಇಲ್ಲ ಇದು ಅಂತ ಇಲ್ಲಿ ಕೆಲವರು ಹೇಳಿದರು. ಆ್ಯಂಡ್ ಇಲ್ಲಿ ಮತ್ತೆ ಒಂದಿಷ್ಟು ಜನ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿದರು, ಸರ್ ಏನಿದು ನಾಲ್ಕು ಸಾವಿರ ಬಿಡುಗಡೆ ಆಗುತ್ತಂತ ಹೇಳ್ತಾ ಇದ್ದೀರಾ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು. ನಾವು ನಿಮ್ಮ ಏನು ಯೂಟ್ಯೂಬ್ ಚಾನಲನ್ನೇ ನಾವು ತುಂಬ ನೋಡ್ತಾ ಇರ್ತೀವಿ, ನಾ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀವಿ, ಹಾಗೆ ನೀವು ಅಪ್ಡೇಟ್ ಕೊಡ್ತಾ ಇರ್ತೀರ. ಆದರೆ ನಮಗೆ ಇಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ, ಯಾವಾಗ ಹಣ ಬರುತ್ತೆ ಏನು ಇದು, ಸರ್ಕಾರ ಅಪ್ಡೇಟ್ ಕೊಡ್ತಾ ಇಲ್ಲ, ನಯ ಪೈಸೆ ಕೂಡ ಬರ್ತಾ ಇಲ್ಲ ಯಾರಿಗೂ ಕೂಡ, ಏನಿದು ಇದು? ಮತ್ತೆ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ರು, ಮೊನ್ನೆ ನೀವು ಹೇಳಿದ್ರಿ ನಿನ್ನೆ ಅಥವಾ ಮೊನ್ನೆ ಜಮೆ ಆಗಿದೆ ಹಣ ಅಂತ ಹೇಳ್ತಾ ಇದ್ರಿ, ಆದರೆ ಕೆಲವರಿಗೆ ಜಮೆ ಆಗಿದೆ, ಕೆಲವರಿಗೆ ಜಮೆ ಆಗಿಲ್ಲ, ಇದೇನಿದು ಸರ್ಕಾರದ ಮೋಸ ಅಂತ ಹೇಳ್ತಾ ಇರುವಂಥದ್ದು. ಇದು ಸರ್ಕಾರದ ಮೋಸ ಅಲ್ಲ, ಕೆಲವರ ಪ್ರಾಬ್ಲಮ್. ನಾನಿದು ಹೇಗೆ ಹೇಳುವಂಥದ್ದು, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ. ಕೆಲವರು N C P I mapping ಮಾಡ್ಕೊಂಡಿಲ್ಲ, ನಾನು ಏನೂ ಮಾಡಲಿಕ್ಕಾಗಲ್ಲ. ಇಲ್ಲಿ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಯಾರು ಮಾಡಿಕೊಂಡು ನಿಮ್ಮ ನಿಮ್ಮ ಏನು ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ತೀರಾ, ಡೆಫಿನೆಟಾಗಿ ಅವ್ರು ಎಲ್ರಿಗೂ ಹಣ ಬಂದಿದೆ, ಬ ಬರಲೇಬೇಕು ಬರಲೇಬೇಕು. ಇಲ್ಲಿ ಬಂದಿದೆ ಅಂತ ಹೇಳಿ ಹೇಳಿದರೆ ತಪ್ಪಾಗುತ್ತೆ, ಬರಲೇಬೇಕು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅವರು ಕರೆಕ್ಟಾಗಿ ಮಾಡ್ಕೊಂಡಿದ್ದಾರೆ, ಎನ್ ಸಿ ಪಿ ಐ ಮ್ಯಾಪಿಂಗ್ ಕರೆಕ್ಟಾಗಿ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಬಂದಿದೆ ಡೆಫಿನೆಟಾಗಿ. ನಿಮಗೆ ಇಲ್ಲಿ ಬರ್ ಬರೋದಿಲ್ಲ ಅನ್ಲಿಕ್ಕೆ ಕಾರಣವೇ ಇಲ್ಲ, ಹೌದಲ್ದ? ನೋಡಿ, ನೀವು ಬರಲ್ಲ ಅನ್ಲಿಕ್ಕೆ ಕಾರಣವೇ ಇಲ್ಲ. ಡೆಫಿನೆಟಾಗಿ ಏನು ಅವರೆಲ್ಲರ ಅಕೌಂಟಿಗೆ ಹಣ ಬರಲೇಬೇಕು. ಬರದೇ ಇರೋದಕ್ಕೆ ಯಾಕೆ ಕಾರಣ ಇದೆ? ಬರದೇ ಇರೋದಕ್ಕೆ ಕಾರಣವೇ ಇಲ್ಲ. ಡೆಫಿನೆಟಾಗಿ ಎಲ್ರಿಗೂ ಬರಲೇಬೇಕು, ಇಲ್ಲಿ ಹಣ ಬರಲೇಬೇಕು. ನಿಮಗೆ ಹಣ ಬರದೇ ಇದ್ದರೆ ಪ್ರಾಬ್ಲಮ್ ಆಗುತ್ತೆ. ನಾನು ಅದೇ ಹೇಳ್ತಾ ಇರುವಂಥದ್ದು, ಎಲ್ರಿಗೂ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಅದೇ ಪ್ರತಿ ಸಾರಿ ಹೇಳ್ತಾ ಇರ್ತೀನಿ. ಡೆಫಿನೆಟಾಗಿ ನೀವೆಲ್ಲರೂ ಕೂಡ N C P I mapping, E K Y C ಅದನ್ನೆಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಕಮೆಂಟನ್ನು ಮಾಡಿ ಸ್ನೇಹಿತರೆ. ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ನಾನು, ಇ ಕೆ ವೈ ಸಿ ಮಾಡ್ಕೊಳ್ಳಿ, N C P I mapping ಮಾಡ್ಕೊಳ್ಳಿ, ನಿಮ್ಮದು ಗೃಹಲಕ್ಷ್ಮಿ ಯೋಜನೆಗೆ ನಿಮ್ಮೊಂದು ಫೋನ್ ನಂಬರ್ನ ಲಿಂಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಕ್ಕೆ ಹೇಳ್ತಿರುವಂಥದ್ದು ಅದಿಷ್ಟನ್ನು ಮಾಡ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ಜನ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು, ಹಣ ಜಮೆ ಆಗ್ತಾ ಇಲ್ಲ, ನಮ್ಗೆ ಹಣ ಬಂದಿಲ್ಲ, ಏನು ಕತೆ ಇದು, ನಮಗೆ ಆಲ್ಮೋಸ್ಟ್ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಆಗಿರ್ಬೋದು, ಇಪ್ಪತ್ತನೇ ಕಂತಿನ ಹಣ ಆಗಿರ್ಬೋದು, ನಮ್ಗೆ ಹಣ ಬಂದಿಲ್ಲ ಅಂತ. ಮೇಯ್ನಾಗಿ ಹೇಳ್ತೀನಲ್ಲ, ನಿನ್ನೆ ಅಲ್ಲ ಮೊನ್ನೆ, ನಿನ್ನೆ ಅಲ್ಲ ಮೊನ್ನೆ ಬಂದಿರುವಂಥ ಹಣ ಏನು ಎರಡು ಸಾವಿರ ರೂಪಾಯಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿದೆ. ಅದು ತುಂಬ ಅಂದರೆ ತುಂಬ ಜನರಿಗೆ ಖುಷಿ ತರಿಸ್ತಾ ಇರುವಂಥದ್ದು. ಇಲ್ಲಿ ನಾನು ಒಂದು ವಿಚಾರವನ್ನು ಹೇಳ್ತೀನಿ, ನೈಂಟಿ ಪರ್ಸೆಂಟ್ ಜನ ಅಂತಂದರೆ ಯಾರ್ಯಾರು, ಇಡೀ ಕರ್ನಾಟಕದಲ್ಲಿ ಎಷ್ಟು ಜನರಿಗೆ ಹಣ ಹಾಗಾದರೆ ಬಂದಿದೆ ಅಂತ ಇಲ್ಲಿ ತಿಳ್ಕೊಳ್ತಾ ಹೋಗೋಣ. ಒಂದಿಷ್ಟು ಆಲ್ಮೋಸ್ಟ್ ಒಂದಿಷ್ಟು ಜನ ಇಲ್ಲಿ ನನಗೆ ಕಮೆಂಟ್ ಮಾಡಿದರು. ಆ್ಯಂಡ್ ಆಲ್ಮೋಸ್ಟ್ ಇಲ್ಲಿ ಅವರೆಲ್ಲರೂ ಕೂಡ ಅವರ ಒಪಿನಿಯನನ್ನು ತಿಳಿಸ್ಕೊಟ್ರು. ಅಂತಂದರೆ ನಮ್ಗೆ ಹಣ ಬಂದಿದೆ ಸರ್, ನಮಗಿಲ್ಲಿ ಹಣ ಜಮೆ ಆಗಿದೆ, ಇನ್ನೇನು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ರಿಗೂ ಹಣ ಜಮೆ ಆಗಿರುವಂಥದ್ದು ಖುಷಿ ಆಗತ್ತೆ ನಮಗೆ, ಇದು ಕೇಳಿದಾಗ ನಮ್ಗೆ ಭಾರಿ ಖುಷಿ ಆಗತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಇಲ್ಲಿ ಎಲ್ರಿಗೂ ಡೆಫಿನೆಟಾಗಿ ಇಲ್ಲಿ ಹಣ ಜಮೆ ಆಗುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಯಾವಾಗ ಹಣ ಬರುತ್ತೆ ಇದು ಮ್ಯಾಟ್ರ್ ಆಗುವಂಥದ್ದು. ಇಲ್ಲಿ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇಲ್ಲಿ ಮೇಯ್ನಾಗಿ ಹಣ ಬರಲಿಕ್ಕೆ ಇಲ್ಲಿ ಮೇಯ್ನ್ ಮೇಯ್ನ್ ಇಲ್ಲಿ ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಇ ಕೆ ವೈ ಸಿ ಬಗ್ಗೆ ಇಲ್ಲಿ ಯಾರೂ ಕೂಡ ಮಾತಾಡ್ತಾ ಇಲ್ಲ, ಇ ಕೆ ವೈ ಸಿ ಬಗ್ಗೆ ಯಾರೂ ಕೂಡ ಮಾತಾಡ್ತಾ ಇಲ್ಲ. ಆ್ಯಂಡ್ ಇ ಕೆ ವೈ ಸಿಯನ್ನು ನೀವೆಲ್ಲರೂ ಕೂಡ first of all E K Y ಸಿಯನ್ನು ನೀವು ಮಾಡಲೇಬೇಕಾಗ್ತದೆ. ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಹೇಗೆ ಹಣ ಬರುತ್ತೆ? ಯಾರಿಗೂ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ. ಮತ್ತು ಆ್ಯಂಡ್ ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಏನಪ್ಪ ಅಂತಂದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ ಆ್ಯಂಡ್ ನಿಮ್ಮ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಗೊತ್ತಾಗಲ್ಲ. ಹಾಗಾಗಿ ನೀವು ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಗೊತ್ತಾಗಬೇಕಾ ಅಂತಂದರೆ ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಿಮ್ಮ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಗೊತ್ತಾಗುವಂಥದ್ದು ತುಂಬ ಇಂಪಾರ್ಟೆಂಟ್. ನಿಮ್ಗೆ ಏನೇ ಒಂದು ಯೋಜನೆ ಬಂದರೂ ಕೂಡ ನಿಮ್ಗೆ ಇಲ್ಲ ಅಂತಂದರೆ ಬರಲ್ಲ. ಅದೇ ಸರ್ಕಾರಕ್ಕೆ ನಿಮ್ಮ ಇನ್ಫಾರ್ಮೇಷನ್ ಇದೆ, ನೀವು ನೀವು ಒಬ್ರು ಇದ್ದೀರಾ ಆ ರೀತಿ ಅಂತ ಇದ್ದರೆ ಅಂತಂದರೆ ನೀವು ಏನು ಅಲ್ಲ ನಿಮ್ಮ ಹೆಸರು ಅಲ್ಲಿ ಇದೆ ಅಂತಂದರೆ ಸರ್ಕಾರದಲ್ಲಿ ಅಂದರೆ ಅವ್ರಿಗೆ ಗೊತ್ತಾಗಲ್ವಲ್ಲ. ಹಾಗಾಗಿ ನೀವು ಒಬ್ರು ಇದ್ದೀರಾ, ನಿಮಗೂ ಏನು ಈ ರೀತಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇದನ್ನು ಹಾಕಬೇಕಂತಂದರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ಎಲ್ಲರೂ ಕೂಡ ತಪ್ಪದೆ ತಪ್ಪದೆ ನಿಮ್ಮ ಒಂದು ಇನ್ಫಾರ್ಮೇಷನನ್ನು ಸರ್ಕಾರಕ್ಕೆ ಪ್ರೊವೈಡ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಇನ್ಫಾರ್ಮೇಷನ್ ಅಂದರೆ ಮತ್ತೇನಲ್ಲ, ಆಧಾರ್ ಕಾರ್ಡ್ ಆಗಿರ್ಬೋದು, ಈ ರೀತಿ ಅದನ್ನು ಇ ಕೆ ವೈ ಸಿ ಮಾಡಿದರೆ ಅದು ಸರ್ಕಾರಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಇ ಕೆ ವೈ ಸಿ ಮಾಡುವಂಥದ್ದು ತುಂಬ ಉತ್ತಮ. And E K Y C ಮಾಡ್ಕೊಳ್ಳಿ ಎಲ್ಲರೂ ಕೂಡ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರಲಿ ಸ್ನೇಹಿತರೆ. ನಾನು ಪ್ರತಿಯೊಬ್ಬರಿಗೂ ನಾನು ಇದನ್ನೇ ತಿಳಿಸ್ಕೊಡ್ತಾ ಇರುವಂಥದ್ದು. ಕೆಲವರು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟನ್ನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ. ಎಲ್ರಿಗೂ ಬಾಬಾಯ್.